ಸಹಪತಿಕ ಆಗಿರೋ ಗಂಡಿದಾನಲ್ಲ, ಅಯ್ಯೋ ಅವನನ್ನು ಹಿಡಿಡ್ಕಂಡೆ ಒಂದು ಚೆನ್ನಾಗಿರುವಂತಹ ಒಂದು ಸ್ನೇಹ ಸಂಬಂಧವನ್ನ, ಒಂದು ಮೈತ್ರಿಯ ಸಂಬಂಧವನ್ನ ನಾವು ಕಟ್ಕೋಬೇಕು. ನಮಗೆ ಅಧಿಕಾರ ಸಂಬಂಧ ಬೇಕಾಗಿಲ್ಲ. ಗಂಡು ಹೆಣ್ಣಿನ ಮದುವೆ, ಅದು ಅಪ್ಪ ಮಗಳಿರ್ಲಿ, ಗಂಡ ಹೆಂಡತಿ ಇರ್ಲಿ, ಅಣ್ಣ ತಂಗಿ ಇರ್ಲಿ, ಅದರಲ್ಲೂ ಭಾರತದಲ್ಲಿ ಗಂಡು ಹೆಣ್ಣಿನ ಮಧ್ಯೆ ಇರುವುದು 90% ಅಧಿಕಾರ ಸಂಬಂಧ. ಇವಾಗ ನನ್ನ ಮನ್ಸಲ್ಲಿ ಏನೋ ಇತ್ತು, ಅದು ಅವ್ರಿಗೆ ಗೊತ್ತಾಗ್ಬಿಡ್ತು, ಅದಕ್ಕೆ ಮುಂಚೆನೆ ಅನೌನ್ಸ್ ಮಾಡಿದ್ರು. ಇಲ್ಲಿ ನನಗೆ ಎರಡು ಥಿಂಗ್ಸ್ ತುಂಬಾ ಆಡ್ ಅನ್ಸ್ತಾ ಇದೆ. ಒಂದು, ಹೆಣ್ಮಕ್ಳಿದ್ರೆ ಗಲಗಲ ಹಾಡು ಗೀಡು ಎಲ್ಲ ಇರ್ಬೇಕು, ಇಲ್ಲಿ ಏನು ಆಶಯ ಗೀತೆ ಏನು ಇಲ್ಲ, ಹಾಡಿಲ್ಲ ಗೀಡಿಲ್ಲ ಏನು ಇಲ್ವಲ್ಲ ಅಂತ ಅನ್ಸ್ತಾ ಇತ್ತು. ಎರಡನೇ ಆಡ್ ಥಿಂಗು, ಇಲ್ಲೊಬ್ಬ ಬರ್ಚಿ ಹಿಡ್ಕೊಂಡಿರೋನು ಅಲ್ಲೊಬ್ಬ ಹಿಡ್ಕೊಂಡಿರೋನು, ಇದಂತೂ ನಮ್ಗೆ ಸೂಟೇ ಆಗಲ್ಲ ಈ ವೇದಿಕೆ ಮೇಲೆ, ಅದಕ್ಕೆ ಎಲ್ಲರೂ ಈ ತರ ಸೀರಿಯಸ್ ಆಗಿದಾರೋ ಏನೋ ಅಂತ ಅನ್ಸ್ತಾ ಇತ್ತು. ಸೊ ಫೋಟೋ ತೆಗಿಯೋರೆಲ್ಲ ಅದು ಅವರಿಬ್ರನ್ನ ಬಿಟ್ಟು ತೆಗೆದ್ರೆ ಒಳ್ಳೇದು, ಬರೀ ಇದಿಷ್ಟ್ರದ್ದೇ ತೆಗೆದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಏನು ಸಂಭ್ರಮನೇ ಇಲ್ವಲ್ಲ, ಇದು ಮುಗಿಯುವಾಗ ಒಂದು ಹಾಡೆಳೆ ಹೋಗ್ಬೇಕು ಇಲ್ಲಿಂದ. ಸೊ ಯಾರ್ಯಾರು ಹಾಡ್ ಹೇಳೋರು ಇದಾರೋ ಅವ್ರನ್ನ ಎಲ್ಲರನ್ನು ಕರ್ಕೊಂಡು ಒಂದು ಹಾಡ್ ಹೇಳ್ಬೇಕು ಅಂತ ಅನ್ಕೊಳ್ತಾ ಇದ್ದೆ. ಅದಕ್ಕೆ ಅವ್ರು ಮುಂಚೆನೆ ಅನೌನ್ಸ್ ಮಾಡ್ಬಿಟ್ರು, ಅದಾದ್ಮೇಲೆ ಏನೋ ಒಂದಿದೆ ಅಂತ. ಇಲ್ಲ ಇರ್ಲಿ. ಸೊ ನನ್ಗೆ ಎಷ್ಟ್ ದೊಡ್ಡ ಟಾಪಿಕ್ ಇದೆ ಅಂದ್ರೆ ಎಲ್ಲರೂ ಹೇಳಿದ್ದನ್ನೇ ನಾನು ಹೇಳ್ತಾ ಇದ್ದೀನಿ. ಇದ್ರೊಳಗೆ ಏನ್ ಮಾತಾಡೋದು ಏನ್ ಬಿಡೋದು ಗೊತ್ತಾಗ್ತಾ ಇಲ್ಲ. ಎಷ್ಟು ದೊಡ್ಡ ಸುಗ್ಗಿ ಕಣ ಇದೆ ಅಂದ್ರೆ, ಕನ್ನಡ ಮಹಿಳಾ ಬರಹಗಳು ಎಷ್ಟು ಸಮೃದ್ಧವಾಗಿದೆ ಅಂದ್ರೆ, ಕಾವ್ಯ, ಕತೆ, ಆತ್ಮಕತೆ, ಅಂಕಣ ಬರಹ, ಜೀವನ ಚರಿತ್ರೆ ಯಾವ್ದನ್ನ ತಗೊಂಡ್ರು ಎಷ್ಟು ಸಮೃದ್ಧವಾಗಿದೆ ಅಂದ್ರೆ, ನಾನು ಅದರಿಂದ ಬರೀ ಒಂದ್ ಮರ ಎತ್ಕೊಂಡ್ ಬಂದಿದ್ದೀನಿ ಅಷ್ಟೇನೆ. ಅದ್ರಲ್ಲಿ ಯಾರ್ಯಾರಿದಾರೋ ಯಾರ್ಯಾರಿಲ್ವೋ, ಇಲ್ದಿರೋರೆಲ್ಲ ನನ್ನನ್ನ ಗಲ್ಲಿಗೇರ್ಸಂಗಿಲ್ಲ, ಮೊದ್ಲನೇ ಅಫಿಡವಿಟ್ ಸಲ್ಲಿಸಿ ಮುಂದೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ನನಗೆ ಕೊಟ್ಟಿರುವ ವಿಚಾರ ಮಹಿಳಾ ಬರಹ ಸ್ವನಿರ್ವಹಣೆ ಮತ್ತು ಈ ಇಡೀ ಗೋಷ್ಠಿ ಆಧುನಿಕ ಕಾಲದ ಬರಹದ ಬಗ್ಗೆ ಇದ್ದಿದ್ರಿಂದ ನಾವು ಆಧುನಿಕ ಕನ್ನಡ ಮಹಿಳಾ ಕಾವ್ಯ ಅಥವಾ ಆಧುನಿಕ ಬರಹ ಅಂತೆಲ್ಲ ತಗೊಳ್ಳೋದು, ಮಹಿಳಾ ಕಾವ್ಯ ಅಂತ ತಗೊಂಡ್ರೆ ಬೆಳಗೆರೆ ಜಾನಕಮ್ಮನವರಿಂದ ಈಚೆ ಕಡೆ ತಗೊಳ್ತೀವಿ. ಮತ್ತೆ ಆರ್ ಕಲ್ಯಾಣಮ್ಮ ಅವ್ರನ್ನ ಆಧುನಿಕ ಬರಹಗಳಲ್ಲಿ ಅವರು ಆದ್ಯರು ಅಂತ ಭಾವಿಸ್ತೀವಿ ಅಂತ ಅನ್ಸುತ್ತೆ. ಸೊ ಅದರ ಇತ್ತೀಚೆಗಿನ ಉದಾಹರಣೆಗಳನ್ನಷ್ಟೇ ಕೆಲವನ್ನ ನಾನು ತಗೊಳಕ್ ಇಷ್ಟಪಡ್ತೀನಿ. ಮತ್ತೆ ಗೆಳತಿ ಸಬಿತಾ ಬನ್ನಾಡಿ ಏನು ಮಾತಾಡಿದಾರೋ ಆ ಟಾಪಿಕ್ ಅನ್ನ ಬಿಟ್ಟು ಮುಂದೆ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ಈ ಕರ್ನಾಟಕ ಲೇಖಕಿಯರ ಸಂಘನೇ ಇರ್ಬೋದು, ಅಥವಾ ನಾವು ಬರಹಗಾರ್ತಿಯರು ಅಂತ ಕರಿತಾ ಇರುವ ಇಡೀ ಒಂದು ಸಮೂಹನೇ ಇರ್ಬೋದು. ನಾವೀಗ Arivembudu Bidugade ಅನ್ನುವ ಒಂದು ಶೀರ್ಷಿಕೆಯಲ್ಲಿ ಇದನ್ನ ಮಾತಾಡ್ತಾ ಇದ್ದೀವಿ. ಇದರಲ್ಲಿ ವಿವಿಧ ಹಂತದ ಬಿಡುಗಡೆಯಲ್ಲಿರುವ ಮಹಿಳೆಯರಿದ್ದಾರೆ, ವಿವಿಧ ತಾತ್ವಿಕತೆಗಳ ಮಹಿಳೆಯರಿದ್ದಾರೆ, ವಿವಿಧ ಲೋಕದೃಷ್ಟಿಗಳ ಮಹಿಳೆಯರಿದ್ದಾರೆ, ವಿವಿಧ ಅನುಭವ ಜಗತ್ತಿನ ಮಹಿಳೆಯರಿದ್ದಾರೆ ಮತ್ತು ಗಂಡು ದೇಹದಲ್ಲಿ ಹುಟ್ಟಿ ನಾನು ಹೆಣ್ಣು ಅಂತ ಕರ್ಕೊಳ್ತಾ ಇರುವಂತಹ ಗಂಡು ಹೆಣ್ಣು ಅನ್ನುವ ಎರಡೇ ಅಲ್ಲದೆ ಮತ್ತೊಂದು ಮಗದೊಂದು ಇನ್ನೂ ಹಲವಾರು ಲಿಂಗತ್ವದಲ್ಲಿ ಇರುವಂತಹವರು ಸಹ ಈ ಮಹಿಳಾ ಬರಹಗಳಲ್ಲಿ ಬರ್ತಾರೆ ಅಂತ ನಾನು ಅನ್ಕೊಳಕ್ ಇಷ್ಟಪಡ್ತೀನಿ. ಮತ್ತು ಎಷ್ಟೋ ಜನ ಈ ಚೌಕಟ್ಟಿಗೆ ಬರಕ್ ಇಷ್ಟಪಡದೆ ಈ ಚೌಕಟ್ಟಿನ ಆಚೆ ಕಡೆ ನಿಂತು ಆದ್ರೂ ಸಹ ಗಟ್ಟಿಯಾಗಿ ಬರಿತಾ ಇರುವಂತವ್ರು ಎಷ್ಟೋ ಜನ ಇರ್ಬೋದು. ಸೊ ಇವರೆಲ್ಲರನ್ನ ಗಮನದಲ್ಲಿಟ್ಕೊಂಡು ಮಹಿಳೆಯರು ತಮ್ಮ ಬರಹಗಳಲ್ಲಿ ಸ್ವನಿರ್ವಹಣೆಯನ್ನ ಹೇಗೆ ಮಾಡಿದ್ದಾರೆ ಅನ್ನೋದನ್ನ ನಾನು ಸೂಕ್ಷ್ಮವಾಗಿ ನೋಡಕ್ಕೆ ಇಷ್ಟಪಡ್ತೀನಿ.
ಇದರಲ್ಲಿ ಎರಡು ಪ್ರಮೇಯಗಳನ್ನ ನಾನು ಮೊದ್ಲೇ ಹೇಳ್ಕೊಂಡು ಅದನ್ನ ಒಂದ್ ಚೂರ್ ಚೂರ್ ವಿಸ್ತರಿಸ್ಬೋದಾ ಅಂತ ನೋಡ್ತೀನಿ. ಮೊದಲನೇದಾಗಿ ಲೇಖಕಿಯರ ಸ್ವ ನಿರ್ವಹಣೆಯಲ್ಲಿ ಸ್ವ ವಿಸ್ತರಣೆ ಕಾಣ್ತಾ ಇದೆ ಅನ್ನೋದು ತುಂಬಾ ಎದ್ದು ಕಾಣುವ ಮೊದಲನೇ ಅಂಶ. ಮೊದಲು ಕೇವಲ ಕೌಟುಂಬಿಕ ಮಹಿಳೆಯಾಗಿದ್ದಂತಹ ಹೆಣ್ಣು ಬರ್ತಾ ಬರ್ತಾ ಇತ್ತೀಚಿನ ವರ್ಷಗಳಲ್ಲಿ ಸಾಮಾಜಿಕ ಹೆಣ್ಣಾಗಿ ಅವಳ ಸ್ವ ಏನು ಏರಿಯಾ ಏನಿದೆಯಲ್ಲ ಅದು ವಿಸ್ತಾರವಾಗಿರೋದು ಅವರ ಬರಹಗಳಲ್ಲೂ ಸಹ ಎದ್ದು ಕಾಣ್ತಾ ಇದೆ ಅಂತ ಅನ್ಸುತ್ತೆ. ಹಾಗಾಗಿ ಜನಪದ ಕಾವ್ಯಗಳಲ್ಲೋ ಅಥವಾ ಹದಿಬದಿಯ ಧರ್ಮದಲ್ಲೋ ಅತ್ತೆ ಮಾವರಿಗಂಜಿ ಸುತ್ತೇಳು ನೆರೆಗಂಜಿ ಮತ್ತೆ ಆಳುವ ದೊರೆಗಂಜಿ ಅಂತ ಇದ್ದಿದ್ದು ಇವತ್ತು ನನ್ನ ದೇಹ ನನ್ನ ಹಕ್ಕು, ನನ್ನ ಶಯ್ಯಾಗ್ರಹದೊಳಗೆ ಏನ್ ಸುದ್ದಿ ಆಗುತ್ತೋ ಅದನ್ನ ಕವನ ಸಂಕಲನ ಬರೆದು ಪ್ರಕಟ ಮಾಡ್ತೀನಿ, ಸೋ what ಅಂತ ಕೇಳುವಂತಹ ಒಂದು ಧೈರ್ಯ ಹೆಣ್ಮಕ್ಳಿಗೆ ಬರಕ್ಕೆ ಸಾಧ್ಯ ಆಗಿದೆ. ಮತ್ತೆ ಮೊದ್ಲೆಲ್ಲ ಕಾವ್ಯನಾಮಗಳಲ್ಲಿ ಬರಿತಾ ಇದ್ರು. ಸರಸ್ವತಿ ಬಾಯಿ ರಾಜವಾಡಿಯವರು 7 ಬರಹ ನಾಮಗಳಲ್ಲಿ ತಮ್ಮ ಬರಹಗಳನ್ನ ಮೊದಲು ಪ್ರಕಟ ಮಾಡಿದ್ರಂತೆ. ಅವರು ಮೊದಲು ಬರೆದು ಪೇಪರಿಗೆ ಕಳಿಸಿದವಾಗ ಹೆಣ್ಮಗಳ ಹೆಸರಾಕಿದ್ರೆ ಪ್ರಕಟ ಮಾಡ್ತಾರೋ ಇಲ್ವೋ ಅಂತ ಪುರುಷರ ಹೆಸರಲ್ಲೇ ಬರೆದು ಬರೆದು ಕಳಿಸಿ ಕೊನೆಗೆ ಇದೇ ಸರಸ್ವತಿ ಬಾಯಿ ರಾಜವಾಡೆದು ಅಂತ ಗೊತ್ತಾಗ್ಲಿಕ್ಕೆ ಆಮೇಲೆ ಎಷ್ಟೋ ದಿವಸ ಆಗಿದೆ. ಸೊ ಇಂಥ ಒಂದು ಬೇರೆ ಹೆಸರನ್ನ ಪುರುಷರ ಹೆಸರನ್ನ ಇಟ್ಕೊಂಡು ಮಹಿಳೆಯರು ಬರಬೇಕಾಗಿದ್ದಂತಹ ಕಾಲದಲ್ಲಿ ಈಗ ನಾವ್ ಯಾವ ನಿರ್ಭಿಡೆ ಇಲ್ಲದೆ ನಮ್ ತವ್ರ ಮನೆ ಕುಲ ಗೋತ್ರ, ಕುಲ ಗೋತ್ರ ಅಂದ್ರೆ ನಾನೇನ್ ಜಾತಿ ಧರ್ಮದ ಲೆಕ್ಕದಲ್ಲಿ ಹೇಳ್ತಾ ಇಲ್ಲ, ನಮ್ಮ ಐಡಿಯಾಲಜಿ, ನಮ್ಮ ಇಚ್ಛೆ ಅನಿಚ್ಛೆ, ಆಮೇಲೆ ಲೆಫ್ಟಿಸ್ಟ್ ಫೆಮಿನಿಸ್ಟ್ ಏನಿದೆಯೋ ಅದು ಎಲ್ಲದನ್ನು ಹೇಳ್ಕೊಂಡು ಬರೆಯುವಂತಹ ಒಂದು ಧೈರ್ಯವಾದ ದಿಟ್ಟತನವಾದ ಅಸ್ಮಿತೆಯನ್ನ ತೋರಿಸುವಂತಹ ಒಂದು ಕಾಲ ಬಂದಿದೆ. ಅದಕ್ಕೋಸ್ಕರನೇ ನಮ್ಮ ವಿಮೆನ್ಸ್ ಪೊಯೆಟ್ರಿ ತಗೊಂಡ್ರೆ ಆಧುನಿಕ ಮಹಿಳಾ ಕಾವ್ಯದ ಮೊದಲ ಕವಯಿತ್ರಿ ಬೆಳಗೆರೆ ಜಾನಕಮ್ಮ. ಗಂಡನೆಂದರೆ ನಿನ್ನ ಪ್ರಾಣಗಂಡ ಕಂಡ್ಯ ಹೆಣ್ಣೆ ಅಂತ ಬರೆದ್ರು. ಅವರು 49 ಕವಿತೆಗಳನ್ನ ಬರೆದ್ರೂ ಸಹ 1912ರಲ್ಲಿ ಹುಟ್ಟಿದಂತಹ ಮಹಿಳೆ ತಮ್ಮ 43ನೇ ವರ್ಷದಲ್ಲಿ ಸತ್ತೋಗ್ತಾರೆ. 3ನೇ ಡೆಲಿವರಿಯಲ್ಲಿ ಸತ್ತೋಗದವರು. ಅವರು ಬದುಕಿದ್ದವಾಗ ಯಾವ ಪದ್ಯನೂ ಪ್ರಕಟ ಆಗಲಿಲ್ಲ ಮತ್ತು ಯಾವ ಕವಿಗೋಷ್ಠಿಗೂ ಹೆಣ್ಮಕ್ಳನ್ನ ಕರೆದು ಪದ್ಯ ಓದಿ ಅಂತ ಹೇಳಲಿಲ್ಲ. ಆ ಕಾಲದಲ್ಲೂ ಸಾಹಿತ್ಯ ಸಮ್ಮೇಳನಗಳು ನಡೆದಿದ್ದಾವೆ ಅಥವಾ ಬೇರೆ ಕವಿಗೋಷ್ಠಿಗಳು ಅಥವಾ ಯೂನಿವರ್ಸಿಟಿಗಳಲ್ಲೆಲ್ಲ ನಡೆದಿದೆ. ಬಟ್ ಯಾವ ಕವಯತ್ರಿನೂ ಕರೆದು ಅವಾಗ ಓದ್ಲಿಲ್ಲ. ಆ 49 ಕವಿತೆಗಳು ಅವರು ತೀರ್ಕೊಂಡ ನಂತರನೇ ಪ್ರಕಟ ಆದ್ವು ಅನ್ನೋದನ್ನ ನಾವು ಗಮನಿಸ್ಬೇಕು. ಅವರು ಹೆಣ್ಣು ಗಂಡೆಂಬೆರಡು ಗೊಂಬೆಗಳ ಆಟದೊಳು ಎನ್ನೊಡಲು ಕುದಿಯುತ್ತಿದೆ ಹೆಣ್ಣಾಟವ ಕಂಡು, ಹೆಣ್ಣಾದ ಮರುದಿನಕ್ಕೆ ಹಣ್ಣಾಗಿ ಪರಿಣಮಿಸಿ ಗೂಡು ಕಣ್ಣು ತೆರೆಯದೆ ಬಂದು ಗೂಡು ಸೇರಿಹುದು ಅಂತ ಬಾಲ್ಯ ವಿವಾಹದ ಬಗ್ಗೆ ಎಷ್ಟು ತೀಕ್ಷ್ಣವಾಗಿ ಬರೀತಾರೆ ಅಂತಂದ್ರೆ ಅವ್ರಿಗೆ ಆ ಪದ್ಯನ ಯಾವ ಕವಿಗೋಷ್ಠಿಲೂ ಓದೋ ಅವಕಾಶನೇ ಸಿಕ್ಕಿರ್ಲಿಲ್ಲ. ಆದ್ರೆ ಇವತ್ತು ಯಾವುದೇ ಒಂದು ಕವಿಗೋಷ್ಠಿ ಇರ್ಲಿ ಅಥವಾ ಲೇಖಕಿಯರ ಇದೇ ಇರ್ಲಿ, ನಾವು ನೇರವಾಗಿ ಬಂದು ಗುಂಡೊಡೆದಂಗೆ ನಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳುವಂತಹ ಒಂದು ವಿಸ್ತರಣೆ, ಸ್ವದ ವಿಸ್ತರಣೆ ಸಾಧ್ಯ ಆಗಿದೆಯಲ್ಲ, ಇದು ಕೌಟುಂಬಿಕ ವಲಯದಿಂದ ನಾವು ಸಾಮಾಜಿಕ ವಲಯಕ್ಕೂ ಪ್ರವೇಶ ಪಡೆದಿರೋದ್ರಿಂದ ಇದು ಸಾಧ್ಯ ಆಗಿದೆ. ಹಂಗಾಗಿ ಓ ದೇವರೇ ನೀನು ಹೆಣ್ಣಾಗಿದ್ದರೆ ಅಂತ ಕತೆ ಬರೆಯೋ ಧೈರ್ಯ ಹೆಣ್ಮಕ್ಳಿಗೆ ಬಂದಿದೆ. ಬುದ್ಧ ನೀನು ಹೆಣ್ಣಾಗ್ಬೇಕಿತ್ತು ಅಂತ ಮಂಜುಳಾ ಹುಲಿಕುಂಟೆ ಹೇಳಕ್ಕೆ ಸಾಧ್ಯ ಆಗಿದೆ. ಮತ್ತಾಗ್ಲೇ ನಾನು ಹೇಳ್ದಂಗೆ ಶಯ್ಯಾಗ್ರಹದ ಸುದ್ದಿಗಳನ್ನ ಮತ್ತೆ ನಮ್ಮ ಪ್ರೇಮದ ಕಾಮದ ಎಲ್ಲ ವಿಷಯಗಳನ್ನ, ಹುಡುಗಿಯರು ಕಾಮದ ಬಗ್ಗೆ ಪದ್ಯ ಬರೆಯುತ್ತಾರೆ ಅಂತ NV Bhagyalakshmi ಹೇಳುವಂತ ಆ ತರದನ್ನೆಲ್ಲ ಬರೆಯಕ್ಕೂ ಸಹ ಇವತ್ತು ಸಾಧ್ಯ ಆಗಿದೆ. ಇದು ನನ್ನ ಮೊದಲನೇ ಪ್ರಮೇಯ. ಅಂದ್ರೆ ಅವರ ಸ್ವನಿರ್ವಹಣೆಯಲ್ಲಿ ವ್ಯತ್ಯಾಸ ಆಗಿರೋದಕ್ಕೆ ಮುಖ್ಯ ಕಾರಣ ಅವರ ಸ್ವ ಅನ್ನುವ ಲೋಕ ವಿಸ್ತಾರ ಆಗಿರುವಂಥದ್ದು. ಎರಡನೇದು, ಇದು ಯಾವುದು ಸುಮ್ಮನೆ ಆಗಿಲ್ಲ, ಇದ್ದಕ್ಕಿದ್ದಂಗೆ ಮೇಲಿಂದ ಬಂದು ಬಿದ್ದಿಲ್ಲ. ಅರಿವೆಂಬ ಬಿಡುಗಡೆ ಸಿಗದ್ರೆ ಹಿಂದೆ ತುಂಬಾ ದೀರ್ಘವಾಗಿರುವ ಪ್ರಯತ್ನ ಇದೆ, ಕಾನೂನಾತ್ಮಕ ಹೋರಾಟ ಇದೆ, ಅವರ ಹಕ್ಕಿಗಾಗಿನ ಹೋರಾಟ ಇದೆ, ಅವರ ಶಿಕ್ಷಣ ಇದೆ, ಅವರ ತ್ಯಾಗ ಇದೆ, ಬಲಿದಾನ ಇದೆ, ವಿಫಲತೆ ಇದೆ, ದುಃಖ ಇದೆ, ವಿಷಾದ ಇದೆ, ಇದು ಎಲ್ಲವೂ ಇದೆ. ಇದು ಎಲ್ಲವೂ ಸುಮ್ಮನೆ ಆಗಿರೋದಲ್ಲ. ಈ ಅರಿವೆಂಬ ಬಿಡುಗಡೆ ಆಗದ್ರ ಹಿಂದೆ ನಾವು ಕ್ರಮಿಸಿರುವ ಒಂದು ದೀರ್ಘ ಹಾದಿ ಇದೆ, ಮತ್ತೆ ನಾವು ಅದನ್ನ ಗಮನಿಸಬೇಕು ಅನ್ನೋದು ನನ್ನ ಒಂದು ಪ್ರಮೇಯ. ಮತ್ತೆ ಮಹಿಳಾ ಬರಹಗಳ ನಿರ್ವಹಣೆಯಲ್ಲಿ ಹಲವಾರು ಪ್ರಕಾರಗಳಲ್ಲಿ ಇವತ್ತು ಬರಿತಾ ಇದ್ದಾರೆ. ಈಗ ಮಹಿಳೆಯರು ಕಂಡ್ಕೊಂಡಿರುವ ಹೊರಳು ಏನಪ್ಪಾ ಅಂತಂದ್ರೆ, ಮೊದ್ಲು ಬರೀ ಕಾದಂಬರಿಗಳನ್ನ, ಜನಪ್ರಿಯ ಕಾದಂಬರಿಗಳನ್ನ ಬರಿತಾ ಇದ್ರು ಅಂತ ಹೇಳ್ತಿದ್ರು. ಈಗ ಮಹಿಳೆ ಬರಿದೇ ಇರುವಂತಹ ಪ್ರಕಾರವೇ ಇಲ್ಲ. ಯಾವುದು ಪುರುಷರ ಇದಂತ ಹೇಳ್ತಿದ್ರಲ್ಲ, ಅಂದ್ರೆ ಕಾಮೆಂಟ್ರಿ ಬರೆಯೋದು ಅಥವಾ ಪೊಲಿಟಿಕಲ್ ಅನಾಲಿಸಿಸ್ ಬರೆಯೋದು, ಅಂಕಣ ಬರಹಗಳಿರ್ಬೋದು ಅಥವಾ ವೈಚಾರಿಕ ಬರಹಗಳಿರ್ಬೋದು, ಬರಿದೇ ಇರುವಂತದ್ದು ಯಾವುದು ಇಲ್ವೇ ಇಲ್ಲ. They have taken a major shift. ಅಂದ್ರೆ ಬರೀ ಭಾವನಾತ್ಮಕವಾಗಿರುವಂತಹ, ತನ್ನ ಕುಟುಂಬಕ್ಕೆ ಸಂಬಂಧಪಟ್ಟಿರುವ, ದೇಹಕ್ಕೆ ಸಂಬಂಧಪಟ್ಟಿರುವುದು ಅಷ್ಟೇ ಅಲ್ಲ, ಎಲ್ಲವುದನ್ನ ಬರೆಯುವಂತಹ ಒಂದು ದೊಡ್ಡ ಶಿಫ್ಟ್ ಅನ್ನ ಅವರು ತಗೊಂಡಿದ್ದಾರೆ. ಇದರಲ್ಲಿ ನಾವು ಯೂಶಲಿ ಎರಡು ಮಾದರಿಗಳನ್ನ ನಾವು ಗುರುತಿಸಬಹುದು. ಈ ಎರಡು ಮಾದರಿಗಳನ್ನ ಕೇವಲ ಸ್ವನಿರ್ವಹಣೆ ಅಷ್ಟೇ ಅಲ್ಲ, ಮಹಿಳಾ ವ್ಯಕ್ತಿತ್ವಗಳ ಮಾದರಿಯಲ್ಲೂ ಗುರುತಿಸಬಹುದು. DR Nagaraj ಅವರಿಂದ ಸೇರಿದಂಗೆ ಅಥವಾ ನಮ್ಮ ಹಲವಾರು ಮಹಿಳಾ ಬರಹಗಾರರು ಅಥವಾ ವಿಮರ್ಶಕಿಯರು ಗುರುತಿಸಿರೋ ಹಂಗೆ ತುಂಬಾ ಮುಖ್ಯವಾದ ಎರಡು ಮಾರ್ಗಗಳು, ಮಾದರಿಗಳು ಇದ್ರೊಳಗಿದಾವೆ. ಮೊದಲನೇ ಮಾದರಿ ಇರೋದನ್ನ ಅಥವಾ ನಮ್ಗೆ ಏನೇನು ಪಾತ್ರ ಬಂದಿದೆಯೋ ಆ ಪಾತ್ರಗಳನ್ನೆಲ್ಲ ಒಪ್ಪಿ ನಿರ್ವಹಿಸಿ ನಡೆಯುವಂತಹ ಒಂದು ಗೃಹ ದೇವತೆ ಅಥವಾ ಗರತಿ ಅಂತ ಜನಪದರು ಕರೀತಾರಲ್ಲ, ಅಂತ ಗೃಹ ದೇವತೆಯ ಮಾದರಿ. ಇದನ್ನೇ ವೇದ ಕಾಲದಲ್ಲಿ ಕಾತ್ಯಾಯಿನಿ ಮಾದರಿ ಅಂತ ಕರಿತಾ ಇದ್ರು. ಅಂದ್ರೆ ಹೆಣ್ಣು ಅಂತ ಹೇಳಿ ಏನು ಅಂತ ಏನು ತನ್ನ ಪಾಲಿಗೆ ಬಂದಿದೆಯೋ ಅದನ್ನ ಒಪ್ಕೊಂಡು ತನ್ಮಯವಾಗಿ ಆ ಪಾತ್ರಗಳನ್ನೆಲ್ಲ ನಿಭಾಯಿಸಿ, ಮತ್ತೆ ಯಾವುದು ಹೆಣ್ಣಿನ ರೂಢಿಗತ ಚಹರೆ ಅಂತ ಇದೆಯೋ ಆ ಚಹರೆಗಳನ್ನೆಲ್ಲ ಪ್ರದರ್ಶಿಸಿ ಅದನ್ನೇ ಪ್ರತಿಪಾದಿಸಿ ಬದುಕುವಂಥದ್ದು. ಆದರೆ ಈ ಮಾದರಿಯಲ್ಲೂ ಸಹ ಒಂದ್ ವೇಳೆ ಈ ವ್ಯವಸ್ಥೆ ತನ್ನ ಬುಡಕ್ಕೆ ಕೈ ಹಾಕ್ತು ಅಂತ ಗೊತ್ತಾದ ಕೂಡ್ಲೆ ಅವರು ತಾನೂ ನಾಶ ಆಗದಲ್ದೆ ಅಥವಾ ತಾನೂ ಸ್ಫೋಟಿಸಿಕೊಳ್ಳದಲ್ದೆ ಆ ಇಡೀ ವ್ಯವಸ್ಥೆನ ಸ್ಫೋಟಿಸಿರುವಂತಹ ಹಲವಾರು ಬರಹದಲ್ಲಿ ಹಲವಾರು ಉದಾಹರಣೆಗಳನ್ನ ನಾವು ನೋಡ್ಬೋದು. ಕಂಬಯ್ಯನ ಮಗಳು ತುರ್ಚೆ ಬಳ್ಳಿ, ಒಳ್ಳೆತನದ ತುರ್ಚೆ ಬಳ್ಳಿ ಇಲ್ಲಿಗೆ ನಿಶೇಷವಾಗಬೇಕು ನನ್ನ ತಲೆಗೆ ಅಂತ ಲಲಿತಾ ಸಿದ್ದಬಸಯ್ಯ ಅವರದೊಂದು ಪದ್ಯ ಇದೆ. ಆ ಪದ್ಯನ ಉಲ್ಲೇಖ ಮಾಡ್ತಿದ್ದೀನಿ. ಈ ತರದ ಕಥೆಗಳಲ್ಲೂ ಬೇಕಾದಷ್ಟಿರ್ಬೋದು. ಅಂದ್ರೆ ಮೊದ್ಲಿಗೆ ನಮಗ್ ನೋಡಿದ್ರೆ ಇವ್ರೆಲ್ಲ ಒಪ್ಕೊಂಡ್ ನಡೀತಾ ಇದಾರಲ್ಲ ಅನ್ನುವಂತಹ ಮಾದರಿಗಳೂ ಸಹ ಕಥೆಯಲ್ಲಿ, ಕಾದಂಬರಿಯಲ್ಲಿ ಈ ಕಾತ್ಯಾಯಿನಿ ಮಾದರಿ ಕೊನೆಗೆ ತನ್ನ ಅಸ್ತಿತ್ವಕ್ಕೆ, ವೆರಿ ಐಡೆಂಟಿಟಿಗೆ ಇದು ಕೈ ಹಾಕುತ್ತೆ ಅಂತ ಬಂದು ಕೂಡಲೇ ಆ ಇಡೀ ವ್ಯವಸ್ಥೆನೂ ಸ್ಫೋಟಿಸಿ ತಾವು ಹೊರಗೆ ಬಂದಿರುವಂತಹ ಮಾದರಿಗಳಿದೆ. ಇದು ಒಂದು ಕಾತ್ಯಾಯಿನಿ ಅಥವಾ ಗರತಿಯ ಮಾದರಿ. ಇದು ಮಹಿಳಾ ಬರಹಗಳು ತಮ್ಮ ಸ್ವನಿರ್ವಹಣೆ ಮಾಡ್ಕೊಳ್ಳುವಾಗ ಕಂಡುಬರುವ ಒಂದು ಮುಖ್ಯ ಮಾದರಿ ಅಂತ ಹೇಳ್ಬೋದು.
ಎರಡನೇ ಮಾದರಿ ಆಗ್ಲೇ ನೆಲ್ಲುಕುಂಟೆ ಹೇಳಿದ್ರಲ್ಲ, ಗಾರ್ಗಿಯ ಮಾದರಿ, ಅಥವಾ ಇದನ್ನ ಜನಪದರ ಇದರಲ್ಲಿ ಗಯ್ಯಾಳಿ ಮಾದರಿ ಅಂತ ಹೇಳ್ಬೋದು, ಅಥವಾ ನಾವು ಇವತ್ತಿನ ಭಾಷೆಯಲ್ಲಿ ಹೇಳೋದಾದ್ರೆ ಸ್ತ್ರೀವಾದಿ ವೈಚಾರಿಕ ಮಾದರಿ ಅಂತ ಹೇಳ್ಬೋದು. ಇದು ಒಂದು ಪ್ರಖರವಾದ ವೈಚಾರಿಕವಾಗಿರುವ ಮಾದರಿ. ಗಾರ್ಗಿಯ ಬಗ್ಗೆ ಅವ್ರು ಹೇಳಿದ್ರಿಂದ ನಾನು ಅದನ್ನೊಂಚೂರು ಮುಂದುವರಿಸ್ಬೇಕು. ಗಾರ್ಗಿ ತುಂಬಾ ಜ್ಞಾನವಂತೆ, ಪಂಡಿತೆ. ಯಾಜ್ಞವಲ್ಕ್ಯನ ಎದುರು ಅವಳು ವಾದ ಮಾಡುವಾಗ ಜನಕ ಮಹಾರಾಜ ಯಾರು ವಾದದಲ್ಲಿ ಗೆಲ್ತಾರೋ ಯಾಜ್ಞವಲ್ಕ್ಯನ ವಿರುದ್ಧ ಅವ್ರಿಗೆ ಎಷ್ಟೋ ಸಾವಿರ ಗೋವುಗಳು ಇನ್ನೆಷ್ಟೋ ಹೊನ್ನು ಕೊಡ್ತೀನಿ ಅಂತ ಹೇಳಿರ್ತಾಳಂತೆ. ಇವಳದ್ದು ಯಾಜ್ಞವಲ್ಕ್ಯಂಗ್ ಒಂದೇ ಪ್ರಶ್ನೆ, ಬ್ರಹ್ಮ ಅನ್ನುವಂಥದ್ದು ನಿರೂಪಣೆ ಮಾಡಕ್ಕಾಗಲ್ಲ ಅಂತಂದ್ರೆ ಬ್ರಹ್ಮವನ್ನ ನಾವು ಸತ್ಯ ಅಂತ ಹೆಂಗ್ ಒಪ್ಕೊಳ್ಳೋದು? ಇದನ್ನ ಅವಳು ತಿರುಗಿ ಮುರುಗಿ ತಿರುಗಿ ಮುರುಗಿ ಯಾವ ತರ ಪ್ರಶ್ನೆ ಕೇಳ್ತಾಳೆ ಅಂದ್ರೆ ಯಾಜ್ಞವಲ್ಕ್ಯ ಬಾಯಿ ಮುಚ್ಚಬೇಕಾಗತ್ತೆ. ಆದ್ರೆ ಅವ್ನು ಸುಮ್ನಿದ್ರೆ ಅವನು ವಾದದಲ್ಲಿ ಸೋಲ್ತಾನೆ. ಕೊನೆಗೆ ಏನ್ ಮಾಡ್ತಾನೆ ಯಾಜ್ಞವಲ್ಕ್ಯ, ಇನ್ನು ನೀನು ಬಾಯಿ ತೆಗೆದ್ರೆ ನಿನ್ನ ತಲೆ ಸಹಸ್ರ ಹೋಳುಗಳಾಗಿ ಸಿಡಿಯುತ್ತೆ ಅಂತ ಹೇಳ್ಬಿಡ್ತಾನೆ. ಸೊ 1000 ಹೋಳಾಗಿ ಸಿಡಿಯಕ್ಕಿಂತ ಈಗ ಸುಮ್ನಿದ್ದ ಆಮೇಲೆ ನೋಡ್ಕತೀನಿ ಮಗನೇ ನಿನ್ನ ಅಂತ ಅವಳು ಅವಾಗ ಸುಮ್ನಾಗಿ ಆ 1000 ಗೋವು ಹೊನ್ನು ಎಲ್ಲವೂ ಯಾಜ್ಞವಲ್ಕ್ಯಂಗೆ ಹೋಗುತ್ತೆ. ಈ ಗಾರ್ಗಿಯ ಪ್ರಶ್ನಿಸುವಂತಹ ಒಂದು ಪ್ರಖರ ವೈಚಾರಿಕ ಮಾದರಿ ಏನಿದೆಯೋ ಅದು ತನಗೆ ಅವಮಾನ ಆದ್ರೆ ಉಗ್ರವಾಗಿ ಪ್ರತಿಭಟನೆ ಮಾಡುತ್ತೆ, ಚೀಮಾರಿ ಹಾಕುತ್ತೆ, ವಿಷಾದಗೊಳ್ಳುತ್ತೆ. ಮತ್ತೆ ಅಷ್ಟೇ ಅಲ್ಲ, ನನಗೊಬ್ಬಳಿಗೆ ಅಲ್ಲ ಈ ತರ ಆಗ್ತಾ ಇರೋದು, ನನ್ ಸುತ್ತ ಹಲವರಿಗೆ ಈ ತರ ಆಗ್ತಾ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡ್ಕೊಳ್ಳುತ್ತೆ. ಮತ್ತೆ ಯಾವ್ದನ್ನ ಸಮಾಜ ಇದು ಹೆಣ್ಣಿಗಲ್ಲ ಅಂತ ಹೇಳಿದ್ಯೋ, ಇಲ್ಲ ಇದು ನಮಗೂ ಹೌದು ಅಂತ ಹೇಳಿ ಹಠ ಹಿಡಿದು ಅದನ್ನ ಏನು ಸಾಧಿಸಿ ತೋರಿಸುವಂತಹ, ಅದನ್ನ ಪ್ರೂವ್ ಮಾಡುವಂತಹ ಒಂದು ಮಾದರಿ ಇದು. ಅಂದ್ರೆ ರೂಢಿ ವಿರೋಧಿಯಾಗಿರುವ ಜೀವನ ಕ್ರಮ ಮತ್ತು ಉಲ್ಲಂಘನೆ, ಇದು ಎರಡೂ ಸಹ ಪ್ರತಿರೋಧದ ಒಂದು ಮಾದರಿ ಅಂತ ಹೇಳೋದು ಈ ಮಾದರಿಯ ಒಂದು ವಿಧಾನ ಅಂತ ಹೇಳ್ಬೋದು. ಅಂದ್ರೆ ಯಾವುದು ಪುರುಷ ಯಜಮಾನ್ಯ ಅನ್ನೋ ಒಂದು ಅಯಸ್ಕಾಂತ ಕ್ಷೇತ್ರದೊಳಗೆ ಯಾವ್ಯಾವ್ದು ಸಿಕ್ಕಾಕೊಂಡಿದ್ಯೋ ಅದರ ಆಚೆ ಕಡೆನೂ ಒಂದು ಶಕ್ತಿ ವಲಯ ಇದೆ. ಮತ್ತದರಲ್ಲಿ ಹೆಣ್ಣು ಸ್ವಾಯತ್ತವಾಗಿ ಯೋಚಿಸಕ್ ಸಾಧ್ಯ ಇದೆ, ಬದುಕಕ್ಕೂ ಸಾಧ್ಯ ಇದೆ, ಸ್ವತಂತ್ರವಾಗಿ ಬದುಕಕ್ಕೂ ಸಾಧ್ಯ ಇದೆ ಅಂತ ತೋರಿಸುವಂತಹ ಈ ಮಾದರಿ ಇದೆಯಲ್ಲ, ಇದು ಮಹಿಳೆಯರ ಸ್ವನಿರ್ವಹಣೆಯಲ್ಲಿ ಕಂಡುಕೊಂಡಿರುವಂತಹ ಒಂದು ದೊಡ್ಡ ಶಿಫ್ಟ್. ಮತ್ತೆ ಇತ್ತೀಚೆಗೆ ನಾವು ಸಾಕಷ್ಟು ಹೆಣ್ಮಕ್ಳು ಈ ಮಾದರಿಯಲ್ಲಿ ಬರಿತಾ ಇರೋದನ್ನ ನೋಡ್ಬೋದು. ಸೊ ಈ ಎರಡೂ ಮಾದರಿಗಳಲ್ಲಿ, ಅದು ಕಾತ್ಯಾಯನಿ ಇರ್ಬೋದು ಅಥವಾ ಗಾರ್ಗಿ ಇರ್ಬೋದು ಅಥವಾ ಗರತಿಯ ಮಾದರಿ, ಗಯ್ಯಾಳಿಯ ಮಾದರಿ, ಇದು ಎರಡೂ ಮಾದರಿಯಲ್ಲಿ ಬರ್ದಿರೋರು ಸಹ ಅವರು ಕೊನೆಗೆ ಜೀವನ ಪರಿಪೂರ್ಣತೆ ಕಡೆಗೆ ಒಂದು ಕನಸನ್ನ ಕಾಣಕ್ಕೆ ಶುರು ಮಾಡ್ತಾರೆ. ಅದ್ ಏನಪ್ಪ ಕನಸು ಅಂದ್ರೆ, ಈ ಪುರುಷತನ ಏನಿದೆಯಲ್ಲ ಇದು ಅನುಕರಣೀಯ ಅಲ್ಲ. ಅದಕ್ಕೆ ನಮ್ ಸಹಪತಿಕ ಆಗಿರೋ ಗಂಡಿದಾನಲ್ಲ, ಅಯ್ಯೋ ಅವನನ್ನು ಹಿಡಿಡ್ಕಂಡೆ ಒಂದು ಚೆನ್ನಾಗಿರುವಂತಹ ಒಂದು ಸ್ನೇಹ ಸಂಬಂಧವನ್ನ, ಒಂದು ಮೈತ್ರಿಯ ಸಂಬಂಧವನ್ನ ನಾವು ಕಟ್ಕೋಬೇಕು. ನಮಗೆ ಅಧಿಕಾರ ಸಂಬಂಧ ಬೇಕಾಗಿಲ್ಲ. ಗಂಡು ಹೆಣ್ಣಿನ ಮದುವೆ, ಅದು ಅಪ್ಪ ಮಗಳಿರ್ಲಿ, ಗಂಡ ಹೆಂಡತಿ ಇರ್ಲಿ, ಅಣ್ಣ ತಂಗಿ ಇರ್ಲಿ, ಅದರಲ್ಲೂ ಭಾರತದಲ್ಲಿ ಗಂಡು ಹೆಣ್ಣಿನ ಮಧ್ಯೆ ಇರುವುದು 90% ಅಧಿಕಾರ ಸಂಬಂಧ.
ನಮಗೆ ಅಧಿಕಾರ ಸಂಬಂಧ ಅಲ್ಲ ಬೇಕಾಗಿರೋದು, ನಮಗೆ ಮೈತ್ರಿಯ ಸಂಬಂಧ ಬೇಕು ಅನ್ನುವ ಒಂದು ಅರಿವಿನ ಕಡೆಗೆ ಈ ಎರಡೂ ಮಾದರಿಗಳು ಚಲಿಸೋದನ್ನ ನಾವು ನೋಡ್ಬೋದು. ಇದನ್ನ ನಾವು ಅವಳತನ ಅಂತ ಕರಿಬೋದು. ನಾವು ತಾಯ್ತನವನ್ನ ಎತ್ತೆತ್ತಿ ಮೆರೆಸ್ತೀವಿ, ಸತಿತನವನ್ನ ಎತ್ತೆತ್ತಿ ಮೆರೆಸ್ತೀವಿ, ಪತಿವ್ರತೆತನವನ್ನ ಎತ್ತೆತ್ತಿ ಮೆರೆಸ್ತೀವಿ. ಆದ್ರೆ ಈ ಅವಳತನವನ್ನ ಅರ್ಥ ಮಾಡ್ಕೊಂಡು ಈ ಅವಳತನದ ಜೊತೆಗೆ ಹೋಗಕ್ಕೆ ಸಾಧ್ಯ ಆದ್ರೆ ಅವಾಗ ನಿಜವಾಗಿ ಒಂದು ಅರಿವಿನ ಅಥವಾ ಸುಂದರ ಜಗತ್ತು ರೂಪುಗೊಳ್ಳಕ್ಕೆ ಸಾಧ್ಯ ಆಗತ್ತೆ ಅಂತ ಕಾಣಿಸುತ್ತೆ. ಈ ಒಂದು ಅವಳತನ ಜಾಗೃತ ಆಗಿರೋದಕ್ಕೆ ಇವತ್ತು ನಾವು ಕಾಣ್ತಾ ಇರುವ ಸಾಕಷ್ಟು ಮಹಿಳೆಯರ ಬರಹಗಳಲ್ಲಿ ಅವರ ಸ್ವ ಅಭಿವ್ಯಕ್ತಿ ಏನಿದೆಯೋ ಅದು ತುಂಬಾ ದಿಟ್ಟವಾಗಿ ಮತ್ತು ನೇರವಾಗಿ ಅವ್ರು ಏನ್ ಹೇಳ್ಬೇಕೋ ಅದನ್ನ ಹೇಳಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಇದೊಂದು ತುಂಬಾ ಮೇಜರ್ ಶಿಫ್ಟ್, ಇದೊಂದು ದೊಡ್ಡ ಪಲ್ಲಟ. ನಾವು ಹದಿಬದಿಯ ಧರ್ಮದ ಇವರದ್ದು ಓದುವಾಗ ಇನ್ ಬಿಟ್ವೀನ್ ಲೈನ್ಸ್ ಓದ್ಬೇಕು, ಅಥವಾ ಹೆಳವನಕಟ್ಟೆ ಗಿರಿಯಮ್ಮ ಇಷ್ಟೆಲ್ಲ ಬರೆದ್ರು ಕೊನೆಗೆಲ್ಲೋ ಒಂಚೂರು ಏನೋ ಹೇಳಿದಾಳ ಏನೋ ಅಂತ ಒಂದ್ ಎರಡು ಸಾಲಿಗೆ ಮಹಿಳಾ ಪರವಾಗಿದ್ದು ಹುಡುಕ್ಬೇಕು. ಇವತ್ತು ನಮಗೆ ಆ ಸಂಕಷ್ಟ ಇಲ್ಲ. ಇವತ್ತು ನೇರವಾಗಿ ಬರಹಗಾರ್ತಿಯರು ಏನು ಇದ್ರೊಳಗೆ ಮಾನವ ಪರವಾಗಿರೋದು ಅಥವಾ ಮಹಿಳಾ ಸಮಾನತೆಗೆ ಏನಿದೆ ಅನ್ನೋದನ್ನ ನಾವು ನೇರವಾಗಿ ಹೆಕ್ಕಳಕ್ಕೆ ಸಾಧ್ಯ ಆಗಿದೆ. ಮತ್ತೆ ಈ ಎಲ್ಲ ಅರಿವುಗಳು, ಅವಳತನದ ಅರಿವುಗಳೇನಿದೆಯೋ ಅದು ಒಂದ್ ನಾಲ್ಕು ನೆಲೆಗಳಲ್ಲಿ ತುಂಬಾ ಮುಖ್ಯವಾಗಿ ಹೆಣ್ಮಕ್ಳಿಗೆ ಬಂದಿದೆ ಅಂತ ಅನ್ಸುತ್ತೆ. ಮೊದಲನೇದಾಗಿ ಅವರು ತಮ್ಗೆ ಎಲ್ಲಿ ತಾರತಮ್ಯ ಆಗ್ತಾ ಇದೆ ಅನ್ನೋದನ್ನ ಅವರು ಅರ್ಥಕೊಳ್ತಾರೆ. ಹೆಣ್ಣು ಗಂಡೆಂಬೆರಡು ಗೊಂಬೆಗಳ ಆಟದೊಳು ಅಂತ ಬೆಳಗೆರೆ ಜಾನಕಮ್ಮ ಹೇಳಿದ್ರಿಂದ ಹಿಡಿದು ಹೆಣ್ಣೆ ಯಾಕಿರಬೇಕು ಅಂತ ಜಾನಕಮ್ಮ ಪ್ರಶ್ನಿಸ್ತಾರೆ. ಮತ್ತು ಅವರು ಡೆಲಿವರಿಯಲ್ಲಿ ಸತ್ರು ಅನ್ನೋದನ್ನ ನಾವು ನೆನಪಲ್ಲಿ ಇಟ್ಕೊಂಡ್ರೆ, ಹೆರುವ ಕೆಲ್ಸನ ದೇವ್ರೆ ನೀನ್ ಹೆಣ್ಣಿಗೆ ಕೊಟ್ಟು ಸುಮ್ನಿದ್ಯಲ್ಲ ಅಂತ ದೇವ್ರನ್ನ ಪ್ರಶ್ನಿಸ್ತಾರೆ, ಬೈತಾರೆ ಒಂದ್ ಪದ್ಯದಲ್ಲಿ. ಅದನ್ನ ನಮ್ಗೆ ಅರ್ಥ ಮಾಡ್ಕೊಳಕ್ಕಾಗತ್ತೆ. ಇತ್ತೀಚೆಗೆ ಸಿಂಧು ಚಂದ್ರ ಬರ್ದಿರುವ ಜೀನ್ಸ್ ಸೀರೆಯಿಂದ ಜೀನ್ಸ್ಗೇನೋ ಜಿಗದಾಯ್ತು, ಆದ್ರೆ ಅಂತರಂಗದೊಳಗಿರೋ ನೆರಿಗೆಗಳಿನ್ನೂ ಹಂಗೆ ಉಳ್ಕೊಂಡಿದೆ ಅಂತ ಅವ್ರು ಬರೀತಾರೆ. ಆಮೇಲೆ ಚೇತನ ತೀರ್ಥಹಳ್ಳಿ ಅವಳದ್ದು ಪ್ರಬಂಧ, ಅದನ್ನೆಲ್ಲ ಓದಕ್ ಹೋದ್ರೆ ನಂಗೆ ಟೈಮ್ ಇಲ್ಲ ಇವಾಗ, ಸೊ ಅದನ್ನ ಓದಲ್ಲ. ಆಮೇಲೆ ನಾನ್ ಚೆನ್ನಾಗಿದ್ದೀನಿ ಅಂತ ಮನೆಗ್ ಬಂದ್ಮೇಲೆ ಏನೇನ್ ಕಷ್ಟ ಸಂಕಷ್ಟ ಇದ್ರು ಒಳಗಡೆ ಒತ್ತಿ ಒತ್ತಿ ಏನನ್ನ ತುಂಬ್ಕೊಂಡಿದ್ರು, ಹೆಚ್ಚಿನ ಆರತಿ ನಾನ್ ಚೆನ್ನಾಗಿದ್ದೀನಿ, ನಾನ್ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳುವಂತ ಅದನ್ನ ಅವ್ರು ಓದೋದನ್ನ ಅವ್ರ ಬಾಯಲ್ಲಿ ಕೇಳ್ಬೇಕು. ಆ ತರದ್ದು ಕವಿತೆ. ಅಮೃತಮತಿಯ ಸ್ವಗತ ಇರ್ಬೋದು, ಪದ್ಮಶೇಖರ್ ಅವರದ್ದು ಒಂದು ಪದ್ಯ ಇದೆ, ಅವೆಲ್ಲ ಇರ್ಬೋದು. ಇವು ಈ ತಾರತಮ್ಯ ಅನ್ನುವಂಥದ್ದು ಅದರ ನೆಲೆಗಳು ಯಾವುದು ಅನ್ನೋದನ್ನ ಹೆಣ್ಣು ಅರಿವು ಪಡ್ಕೊಂಡಿರುವಂತಹ ಮೊದಲನೇ ಘಟ್ಟ ಅಂತ ಹೇಳ್ಬೋದು. ಆಮೇಲೆ ಈ ತಾರತಮ್ಯದ ವ್ಯವಸ್ಥೆ ಏನಿದೆಯೋ ಇದರ ಆಳವನ್ನ ಶೋಧ ಮಾಡಕ್ಕೆ ಅವರೆಲ್ಲ ಹೋಗಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಅತ್ಯಾಚಾರ ಅನ್ನುವಂಥದ್ದು ಹೆಣ್ಮಕ್ಳ ಅಸ್ಮಿತೆ ಅಥವಾ ನಮ್ಮ ದೌರ್ಜನ್ಯವನ್ನ ನೆನಪು ಮಾಡ್ಕೊಳ್ಳಕ್ಕೆ ಒಂದು ದೊಡ್ಡ ಲಾಂಚ್ ಪ್ಯಾಡ್ ಆಗಿ ಅತ್ಯಾಚಾರ ಅನ್ನುವಂಥದ್ದು ಒದಗ್ ಬಂದಿರೋದನ್ನ ನಾವು ನೋಡ್ಬೋದು. ಮಗು ಸತ್ತಿದೆ ಅಂತ ಹೇಳ್ತಾರೆ. ಕವಿತಾ ರಾಯ್ ಒಲೆ ಏನೋ ಬದ್ಲಾಯ್ತು, ಆದ್ರೂ ಉರಿ ಏನ್ ಬದ್ಲಾಯ್ತು ಅಂತ ಕವಿತಾ ರಾಯ್ ಕೇಳ್ತಾರೆ. ಪ್ರೀತಿಯ ಕುಕ್ಕರಿಗೆ, ನಮ್ಮ ಕುಕ್ಕರಿಗೆ ನಮ್ಮ ಬದುಕನ್ನ ಹೋಲಿಸ್ಕೊಂಡು ಸಬಿಹಾ ಭೂಮಿಗೌಡ ಅವರೊಂದು ಪದ್ಯ ಬರೆದಿದ್ದಾರೆ. ಒಲೆ ಬ್ಯಾಡ್ದಿದ್ದನ್ನೆಲ್ಲ ಹಾಕಿ ತುಂಬ ಬಿಟ್ರೆ ಒಂಚೂರು ಗೊತ್ತಾಗ್ದಂಗೆ ಸುಟ್ಟು ಬೂದಿ ಮಾಡ್ಬಿಡುತ್ತೆ ಸೈಲೆಂಟ್ ಆಗಿ ಅಂತ ಗುಜರಾತ್ ಒಲೆ ಬಗ್ಗೆ ಸಬಿತಾ ಬನ್ನಾಡಿ ಬರೆದಿದ್ದಾರೆ.
ಆಮೇಲೆ ಪ್ರತಿಭಾ ನಂದಕುಮಾರ್ದು ಒಂದು ತುಂಬಾ ಚೆನ್ನಾಗಿರೋ ಸಾಲಿದೆ. ನಮ್ಮನೆಯಲ್ಲಿ ಇಬ್ರಿದ್ವಿ, ಇಬ್ರು ಬೇರೆ ಬೇರೆ ಕಾಲದಲ್ಲಿ ಬದುಕ್ತಾ ಇದ್ವಿ, ಆದ್ರೆ ಇಬ್ರು ಸೇರಿ ಒಂದು ನೊಗಕ್ಕೆ ಕೊಟ್ಟು ಗಾಡಿ ಎಳೆಯಕ್ ಆಗ್ಲೇ ಇಲ್ಲ ಅನ್ನುವ ಅರ್ಥ ಬರುವಂತಹ ಪ್ರತಿಭಾ ನಂದಕುಮಾರ್ ಅವ್ರ ಪದ್ಯ. ಅನ್ಸೂಯ ಕಾಂಬ್ಳೆದು ಊಟ ಮತ್ತು ಕಂಬಾಲಪಲ್ಲಿ, ಅದನ್ನೆಲ್ಲ ಓದಕ್ಕೆ ಇವಾಗ ಟೈಮ್ ಆಗುತ್ತೆ. ಮತ್ತೆ ರೂಪಹಾಸನ ಅವರದ್ದೊಂದು ನಿರಾಕರಣ ಅಂತ ಒಂದು ಕವಿತೆ ಇದೆ, ಅದು ಅಷ್ಟೇ. ಅವ್ರಾಗ್ಲೇ ಗೆದ್ದು ಭ್ರಮೆಯಲ್ಲಿ ಇದ್ಬಿಟ್ಟಿದ್ರು, ಆದ್ರೆ ನಮ್ಮ ಹತ್ರ ಈಗ ಹೊಸ ಹೊಸ ಪೊಟ್ಟುಗಳಿದಾವೆ, ಆದ್ರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಈಗ ನಾವ್ ಒಳಗೆ ಸಣ್ಣಗ್ ನಗ್ತಾ ಇದೀವಿ, ಅವ್ರಿಗೆ ಏನ್ ಆಟ ಆಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ರೂಪಹಾಸನ ಅವರದ್ದು ಒಂದ್ ಪದ್ಯ ಇದೆ. ಬುರ್ಕಾ ಪ್ಯಾರಡೈಸ್ ಅನ್ನುವ ಶರೀಫಾ ಅವರದ್ದಿದೆ. ನಾನು ಸುಮ್ನೆ ನಾನಾಗ್ಲೇ ಹೇಳಿದ್ನಲ್ಲ, ಯಾರ ಹೆಸರು ಹೇಳಿಲ್ವೋ ಅವರೆಲ್ಲ ನನ್ ಮೇಲೆ ಸಿಟ್ಟಾಗ್ಬೇಡಿ, <laughs> ಕೆಲವನ್ನಷ್ಟೇ ಜಸ್ಟ್ ಉಲ್ಲೇಖ ಮಾಡಕ್ಕಾಯ್ತು. ತುಂಬಾ ಜನರ ಈ ತರದ ಅರ್ಥಪೂರ್ಣವಾಗಿರುವ ಸಾಕಷ್ಟು ಕವಿತೆಗಳು, ಕಾದಂಬರಿಗಳು, ಬರಹಗಳು ಬಂದು ಇವಾಗ ನಮ್ಮ ಕಣ್ಣು ತೆರೆಸುವಂತದ್ದು ಬಂದಿದೆ ಅಂತ ಹೇಳ್ಬೋದು. ಹಾಗೇನೆ ಬರೀ ತಾರತಮ್ಯದ ನೆಲೆಗಳನ್ನ ಅರಿತು ಅದರ ಆಳವನ್ನ ಶೋಧನೆ ಮಾಡಿದ್ದಷ್ಟೇ ಅಲ್ಲ, ಪರಿಹಾರದ ಹೊರ ದಾರಿಗಳನ್ನೂ ಸಹ ಹೆಣ್ಮಕ್ಳು ಹುಡುಕಿದ್ದಾರೆ. ಇದರಲ್ಲಿ ನಾವ್ ಯಾರನ್ನ ಜನಸಾಮಾನ್ಯರು ಅಂತ ಕರಿತೀವೋ ಅವರ ನಡೆನುಡಿಗಳಲ್ಲಿ ನಮ್ಗೇನಾದ್ರು ಮಾದರಿ ಇದೆಯಾ? ಮೊನ್ನೆ ಸಬಿತಾ ಬನ್ನಾಡಿ ಅವರು ಟೀಚರ್ಸ್ ಸಂಘದಿಂದ ನಡೆಸ್ತವಾಗ ಹೇಳಿದ್ರಲ್ಲ, ಇವಾಗ ಆ ಸೋಲಿಗರ ಹೆಣ್ಮಕ್ಳು ಹೇಳ್ದಂಗೆ. ಸೊ ಆ ಸೋಲಿಗರ ಹೆಣ್ಮಕ್ಳು ಇರ್ಬೋದು ಅಥವಾ ಇನ್ಯಾವ್ದೋ ಇರ್ಬೋದು. ಈಗ ನಾವ್ ಯಾವ್ದನ್ನ ಬಿಟ್ಬಿಟ್ಟಿದೀವೋ, ಅಂದ್ರೆ ಗಮನ ಹರಿಸಿಲ್ವೋ, ಅಲ್ಲಿ ನಮ್ಗೆ ಯಾವ್ದಾದ್ರು ಮಾದರಿಗಳಿದಾವ ಅಂತ ಜನರ ಬದುಕಿಂದ ನಡೆನುಡಿಗಳಿಂದ ಮಾದರಿ ಹುಡುಕೊಳ್ಳೋದು ಒಂದು. ಮತ್ತೆ ಹಳೆ ಮಾದರಿಗಳನ್ನ ಇನ್ನೇನಾದ್ರೂ ಮಾಡಿ ನಾವು ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗುತ್ತಾ? ಅದು ಸೀತೆ ಇರ್ಬೋದು, ದ್ರೌಪದಿ ಇರ್ಬೋದು, ಅಹಲ್ಯ ಇರ್ಬೋದು, ಅಥವಾ ನೀಲಮ್ಮನ ಸಾಲಿರ್ಬೋದು, ಅಥವಾ ಸೂಳೆ ಸಂಕವೆಯ ಮಾತುಗಳಿರ್ಬೋದು, ರಾಧಿಕಾ ಸಾಂತ್ವನಮಲ್ಲಿ ಹೇಳಿರೋದಿರ್ಬೋದು. ಸೊ ಈ ಹಳೆ ಮಾದರಿಗಳಿಂದ ನಾವೇನಾದ್ರು ಹಿಕ್ಕಳಕ್ ಸಾಧ್ಯನಾ? ಅಥವಾ ಹಳೇದೀಗಾಗ್ಲೇ ಹೇಳಿರೋರಿಂದ ನಮ್ಗೆ ಅನ್ವಯ ಆಗುವಂತದ್ದು ಏನಾರು ಇದೆಯಾ? ಈ ಇದ್ರಿಂದನೂ ನಾವು ಪರಿಹಾರದ ಹೊಸ ದಾರಿಗಳನ್ನ ಕಳ್ಕೊಂಡಿದ್ವಿ. ಮತ್ತೆ ಈ ಆಧುನಿಕ ಸಾಹಿತ್ಯದ ಮಹಿಳಾ ಬರಹಗಾರ್ತಿಯರಲ್ಲಿ ಮೊದಲನೆಯರು ಅಂತ ನಾವು ಕರೆಯುವಂತಹ ಇವರು ಯಾರಪ್ಪ, ನಮ್ಮ ಕಲ್ಯಾಣಮ್ಮ ಏನಿದಾರೋ ಅವರು ಸಹ ಒಂದು ಅವರ ಬರಹದಲ್ಲಿ ಅವರು ಎಡಿಟೋರಿಯಲ್ ನಲ್ಲಿ ಒಂದ್ ಕಡೆ ಆರ್ ಕಲ್ಯಾಣಮ್ಮ ಹೇಳ್ತಾರೆ, ಸ್ತ್ರೀಯು ವಿವೇಕರಹಿತಳಾಗಿ ಪುರುಷನ ಅಧೀನದಲ್ಲಿ ಬಿದ್ದಿದ್ದು ಅವನ ಮನೋವಿನೋದ ಪಡಿಸಿ ಆಭರಣದಂತಿರಬೇಕೆಂದು ಸೃಷ್ಟಿಸಪಡಲಿಲ್ಲ. ಅವಳು ತನಗೂ ಮತ್ತು ಇತರರಿಗೂ ಸೌಖ್ಯವನ್ನುಂಟು ಮಾಡುವುದಕ್ಕೆ ಮತ್ತು ತನ್ನ ಜೀವಿತ ಕಾಲದಲ್ಲಿ ಅನೇಕ ಉತ್ತರವಾದಿ ಕಾರ್ಯಗಳನ್ನು ವಿರಚಿಸಿ ಇತರರನ್ನು ಸನ್ಮಾರ್ಗದಲ್ಲಿ ನಡೆಯುವಂತೆ ಶಿಕ್ಷಿಸಿ ದಯಾರ್ದ್ರ ಮಾನಸರಾಗುವಂತೆ ಮಾಡುವುದಕ್ಕಾಗಿಯೇ ಸೃಷ್ಟಿಸಲ್ಪಟ್ಟಿದ್ದಾಳೆ ಅಂತ ಕಲ್ಯಾಣಮ್ಮ ಹೆಚ್ಚು ಕಡಿಮೆ 100 ವರ್ಷದ ಕೆಳಗೆ ಹೇಳಕ್ಕೆ ಸಾಧ್ಯ ಆಯ್ತು. ಮತ್ತೆ ಹಂಗೇನೆ ಬೆಳಗೆರೆ ಜಾನಕಮ್ಮನೂ ಸಹ ಸ್ತ್ರೀ ವರ್ಗಕ್ಕೆ ಹೇಳ್ತಾರೆ, ಹೆಣ್ತನದಿ ತುಂಬಿರುವ ಮುಕ್ತಿ ಪಥವೇ ಸಾಕು, ಮತ್ತೊಂದ ಬಯಸಲೇಕೆ, ಜಪ ತಪಗಿಪ ಏನು ಬೇಕಾಗಿಲ್ಲ, ನೀನು ನ್ಯಾಯದ ದಾರಿಯಲ್ಲಿ ಹೆಣ್ಣಿಗೊಂದು ನ್ಯಾಯದ ಕಣ್ಣಿದೆ, ಆ ನ್ಯಾಯದ ಕಣ್ಣಿಟ್ಕೊಂಡು ಹೋದ್ರೆ ಸಾಕು, ಅದೇ ಮುಕ್ತಿ ಪಥ, ಮತ್ ಯಾಕೆ ಬೇರೆ ಬೇರೆ ಹುಡುಕಕ್ ಹೋಗ್ತೀರಾ ಅಂತ ಬೆಳಗೆರೆ ಜಾನಕಮ್ಮ ಹೇಳಿದ್ದಾರೆ. ತೂರಬೇಡಿ ಗಾಳಿಗೆ ಹೆಣ್ತನದ ಘನತೆಯ ಅಂತ ಹೇಳಿರುವ ವಿಜಯ ದಬ್ಬೆ ಕೈಗೆ ಕೈ ಜೋಡಿಸುವ ಹೊಸ ಜಗತ್ತು ನಮ್ಮದು ಅಂತ ಒಂದು ಹೊಸ ದಾರಿಯನ್ನ ತೋರಿಸಿದ್ದಾರೆ. ಆಮೇಲೆ ಸಂಧ್ಯಾ KR ಸಂಧ್ಯಾ ರೆಡ್ಡಿ ಅವರದ್ದು ನನ್ನ ಹಾಡು ಇದೆ. ಧನ್ಯವಾದ ದೇವರೇ ನಮ್ಮನ್ನ ನಿನ್ನ ಅನುವಾದಕರನ್ನಾಗಿ ಇದನ್ನ ಹೆರದಕ್ಕೆ ಬಿಟ್ಟಿದ್ದಕ್ಕೆ ಅಂತ ಲಲಿತಾ ಸಿದ್ದಬಸವಯ್ಯ ಹೇಳಿದ್ದಾರೆ. ಸಂಧ್ಯಾದೇವಿ ಅವರದ್ದೊಂದು ಇವ್ರ ಬಗ್ಗೆ ಇದೆ, ಯಾರಪ್ಪ ಈ ನಮ್ಮ 18 ಮೆಟ್ಲತ್ ಕೂತ್ಬಿಟ್ಟಿದಾನಲ್ಲ ಒಬ್ಬ, ಓಕೆ, ಅವನ ಬಗ್ಗೆ ಸಂಧ್ಯಾದೇವಿ ಒಂದು 2 ಸಾಲುಗಳನ್ನ ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಅಂದ್ರೆ ನಮಗೆ ಎಂತ ದೇವ್ರು ಬೇಕಪ್ಪ ಅಂತಂದ್ರೆ ನಮ್ ಹೊಟ್ಟೆ ಒಳಗ್ ಹುಟ್ಟಿ ನಮ್ ಮೊಲೆ ಉಣ್ಣು ಅಂತ ದೇವ್ರು ಬೇಕು, ನೀನ್ ಅಂತವನಾಗ್ ಬಾ, ಯಾಕೆ 18 ಮೆಟ್ಲತ್ ಕೂತಿದ್ಯಾ ಅಂತ ಕೇಳಿದ್ದಾರೆ. ಇದು ಒಂದು ಹೊರದಾರಿ ಅಂತ ಹೇಳ್ಬೋದು. MR Kamala ಅವರದ್ದಿದೆ, ಸರಸ್ವತಿದು ಇದೆ, ಕಿತ್ತು ಬಿಸಾಡಿರುತ್ತಿದ್ದೆ ಎಂದು, ಒಂದಲ್ಲ ಒಂದು ದಿನ ಈ ನೆಲದ ಹೆಣ್ಣುಗಳು ಮೆರವಣಿಗೆ ಹೊರಟೆ ಹೊರಡ್ತೀವಿ ಅಂತ ಹೇಳಿರುವ ವಿನಯ ಒಕ್ಕುಂದ ಇದ್ದಾರೆ, ಸ್ವಯಂ ಪ್ರಭಾ, ತುಂಬಾ ಜನ ಸಾಕಷ್ಟು ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ಬರ್ದಿದ್ದಾರೆ ಅಂತ ಹೇಳ್ಬೋದು. ಕೊನೆಗೂ ನನ್ಗೆ ಆಗ್ಲೇ ಚೀಟಿ ಬಂದಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಮುಗಿಸ್ಬೇಕು. ಬದುಕನ್ನ ಭಿನ್ನವಾಗಿ ಗ್ರಹಿಸಕ್ಕೆ ಸಾಧ್ಯವಿದೆ ಮತ್ತು ಎರಡು ಭಿನ್ನ ಗ್ರಹಿಕೆಯ ಕ್ರಮಗಳಿದಾವೆ. ಇದು ಜೈವಿಕ ಹೆಣ್ಣು ಜೈವಿಕ ಗಂಡಿನ ನೋಟಕ್ರಮ ಅಷ್ಟೇ ಆಗ್ಬೇಕಾಗಿಲ್ಲ. ನಾನಾಗ್ಲೇ ಹೇಳ್ದಂಗೆ ಚಾಂದಿನಿ ಅಥವಾ ನಮ್ಮ ದೀಪಾ ಬುದ್ಧೆ ಬಂದಿದ್ದಾಳೆ ಇಲ್ಲಿ, ಅವರು ಅಕೈ ಪದ್ಮಶಾಲಿ ಇದ್ದಾಳೆ, ಅವರು ಹೇಳುವಂತಹ ಒಂದು ಬೇರೆದೇ ಲೋಕ ಇದೆ, ಅದನ್ನು ಒಂದು ನಾವು ಗಮನಿಸ್ಬೇಕು. ಹೆಣ್ಣಿನ ಒಂದು ಲೋಕ ಇದೆ, ಪುರುಷರ ಒಂದು ಲೋಕ ಇದೆ. ಮತ್ತೆ ಇದು ಯಾವುದೂ ಅಲ್ಲದೆ ಇರುವಂತಹ ಕೇವಲ ಮನುಷ್ಯರಾಗಿ ನಾವು ಭಾಷೆಯನ್ನ ಪಳಗಿಸ್ಕೊಂಡು ಬರೆಯುವಂತಹ ಒಂದು ಭಾವನಾ ಲೋಕ ಮತ್ತು ಒಂದು ಚಿಂತನಾ ಲೋಕನೂ ಇದೆ. ಆ ಮೂಲಕ ನಮ್ಮ ಸ್ವ ಅರಿವನ್ನ ಅಥವಾ ಸ್ವ ಬಿಡುಗಡೆಯನ್ನ ಮಾಡ್ಕೊಳಕ್ ಹೋಗೋದು ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ. ಮತ್ತೆ ನಾವ್ ಯಾವತ್ತೂ ನಮ್ಮ ಕಚ್ಚಾ ಅನುಭವ ಜಗತ್ತನ್ನೇ ನೆಚ್ಕೊಂಡಿರೋರು, ಮತ್ತೆ ತೀರ್ಪು ಕೊಡಲ್ಲ ಹೆಣ್ಮಕ್ಳು ಯಾವಾಗ್ಲೂ. They are not judgmental most of the times. ಮತ್ತೆ ನಮ್ಮ ಕತೆ ಒಳಗೆ ನಾವ್ ಯಾವತ್ತೂ ಮತ್ತೊಬ್ಬರ ಕತೆನ ಸೇರ್ಸ್ಕೊಂಡೇ ಸೇರ್ಸ್ಕೊಳ್ತೀವಿ. ಇದು ಪಟಾಚಾರ ಪಂಚಶತ ಅಂತ ಬಿಕ್ಕುಣಿಯರಲ್ಲಿ ಪಟಾಚಾರ ಅನ್ನೋಳ ಕತೆನ ಕಿಸಾಗೋತಮಿನೂ ಸೇರ್ಸ್ಕೊಂಡಿದ್ದಾಳೆ, 500 ಜನ ಥೇರಿಯರು ಸೇರ್ಸ್ಕೊಂಡಿದ್ದಾರೆ. ಸೊ ನಮ್ ಕತೆ ಒಳಗೆ ನಾವು ಬರೀ ನಮ್ ಕತೆ ಹೇಳಲ್ಲ, ನಮ್ ಕತೆ ಒಳಗೆ ಇನ್ನೊಬ್ರ ಕತೆನೂ ಎಳ್ಕೊಂಡ್ ಬರ್ತೀವಿ. ಇದು ಬಹುಶಃ ಮಹಿಳೆಯರ ಸ್ವ ಅನುಭವದ ಒಂದು ವಿಸ್ತರಣೆಯಾಗಿ ಒಂದು ಹೊಸತನವಾಗಿ ಕಾಣುತ್ತೆ ಅಂತ ಹೇಳ್ಬೋದು. So I am a part of whole, ನಾನು ಒಬ್ಬಳೇ ಅಲ್ಲ ಅನ್ನುವ ಒಂದು ಅರಿವು ಮತ್ತು ಕೌಟುಂಬಿಕ ಮಹಿಳೆಯ ಜೊತೆಗೆ ಒಂದು ಸಾಮಾಜಿಕ ಹೆಣ್ಣು ನಾವು ಅನ್ನುವಂತಹ ಒಂದು ಅರಿವು. ಮತ್ತೆ ನಿಜಕ್ಕೂ ಇವತ್ತಿನ ವರ್ತಮಾನದ ಎಲ್ಲಾ ಬಿಕ್ಕಟ್ಟುಗಳನ್ನ ಗಮನಿಸಿದ್ರೆ, ಮೂರ್ತಿ ಹೇಳಿದ್ರು, ನೆಲ್ಲುಕುಂಟೆ ಹೇಳಿದ್ರು, ಸಬಿತಾ ಹೇಳಿದ್ರು, ನನಗನ್ಸೋದು ಈ ಎಲ್ಲ ಬಿಕ್ಕಟ್ಟುಗಳಿಗೆ, ಈ ಎಲ್ಲ ಡಿಸಾಸ್ಟರ್ಗಳಿಂದ ಲೋಕವನ್ನ ಪರೆಯುವ ಶಕ್ತಿ ಇರೋದು ಹೆಣ್ಣು ಮನಸ್ಸಿಗೆ ಮಾತ್ರ. ಹೆಣ್ಣು ಅಂದ್ರೆ ಜೈವಿಕ ಹೆಣ್ಣಷ್ಟೇ ಆಗ್ಬೇಕಾಗಿಲ್ಲ. ಬರೀ 11 ಜನ ಕೇಡಿಗರ ಹತ್ರ ಇವತ್ತು ಈ ಇಡೀ ಪ್ರಪಂಚನ ನಾಶ ಮಾಡುವಂತ ನ್ಯೂಕ್ಲಿಯರ್ ವಾರ್ ಹೆಡ್ಗಳು ಕೂತಿದಾವೆ. ಆದ್ರೆ ಆ ಯುದ್ಧದ ವಿರುದ್ಧವಾಗಿ ಮಾತಾಡಕ್ಕೆ, ಬರೆಯಕ್ಕೆ ಜಾಸ್ತಿ ಸಾಧ್ಯ ಆಗಿರೋದು ಹೆಣ್ಮಕ್ಳನ್ನೇ, ಹೆಣ್ಮಕ್ಳಿಂದನೇನೆ. ಸೊ ಈ ಒಂದು ಇದಿಟ್ಕೊಂಡು ಎಲ್ಲರೂ ಗಂಡು ಹೆಣ್ಣು ಅವರು ಇವರು ಮತ್ತೆ ಇನ್ನೆಷ್ಟು ಲಿಂಗತ್ವದವರಿದ್ದಾರೋ ಎಲ್ಲರೂ ಫೆಮಿನಿಸ್ಟ್ ಆಗುವ ಅಗತ್ಯ ಇದೆ ಅನ್ನುವ ಚಿಮಮಾಂಡ ಮಾತನ್ನ ಹೇಳ್ತಾ ನಾನು ನನ್ನ ಮಾತನ್ನ ಮುಗ್ಸಕ್ಕೆ ಇಷ್ಟಪಡ್ತೀನಿ. Love you.